ಹಾಯ್, ಹಲೋ, ನಮಸ್ತೆ. ಮತ್ತೆ ನನ್ನ ಪುಟ್ಟ ಬ್ಲಾಗ್ಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಎಲ್ಲರಿಗೂ welcome. Varalakshmi ಹಬ್ಬ ಆಯಿತು, ಎಲ್ಲರೂ ಕಲಶ ಇಟ್ಟು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ರಿ. ನಿನ್ನೆ ಮಧ್ಯಾಹ್ನದಿಂದನೇ ಹುಣ್ಣಿಮೆ ಇರೋದ್ರಿಂದ ಇವತ್ತು ಹುಣ್ಣಿಮೆ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಕಲಶನ ಯಾವಾಗ ಕದಲಿಸ್ಬೇಕು, ದೇವ್ರಿಗೆ ಯಾವಾಗ ಮತ್ತೆ ಅದನ್ನು ಎಲ್ಲ ತೆಗಿಬೇಕು ಅನ್ನೋದನ್ನು ಈ ವ್ಲಾಗ್ಲಲ್ಲಿ ತಿಳ್ಕೊಂಡು ಹೋಗೋಣ ಬನ್ನಿ. ಈ ಸತಿ ವರಲಕ್ಷ್ಮಿ ಸರಿಯಾಗಿ ಬಂದಿರಲಿಲ್ಲ ಹಬ್ಬ ಅಂತ ಹೇಳಿದರು. ಆದರೂ ತುಂಬ ಜನ ಮಾಡೇ ಇಲ್ಲ, ಮತ್ತು ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಇದ್ದೋಗಿದ್ದಾರೆ. ನಾವು ಮಾಡಿದ್ವಿ. ನಾನು ಕೇಳಿದ್ದಕ್ಕೆ 500ಗೆ ಮಾಡ್ಬೋದು ಅಂತ ಹೇಳಿದರು, ಮಾಡಿದ್ವಿ. ಮತ್ತು ನಮ್ಮೂರ ದೇವಸ್ಥಾನದಲ್ಲೂ ಕೂಡ ಇವತ್ತೇ ನಿನ್ನೆನೇ ವರಲಕ್ಷ್ಮಿನ ಕೂರಿಸ್ಬಿಟ್ಟಿದ್ರು. ಸೊ ಇದೆಲ್ಲ ಕೂರಿಸಿ ಮತ್ತು ಕಲಶ ಇಟ್ಟು ಬೆಳಗಿನ ಜಾವ 5 ಗಂಟೆ ಒಳಗಡೆನೆ ಪೂಜೆ ಎಲ್ಲ ಮುಗಿಸಿದ್ವಿ ನಾವು. ಮತ್ತು ಮಧ್ಯಾಹ್ನ ಮೇಲೆ ಹುಣ್ಣಿಮೆ ಸ್ಟಾರ್ಟ್ ಆಗಿದೆ. ಇವತ್ತು ರಕ್ಷಾಬಂಧನ್ ಬೇರೆ ಇರೋದ್ರಿಂದ ಇವತ್ತು ಹುಣ್ಣಿಮೆ ಕಂಟಿನ್ಯೂ ಆಗುತ್ತೆ. ಸೊ ಕಲಶ ಯಾವಾಗ ನಾವು ಅದನ್ನು ರಿಮೂವ್ ಮಾಡಬೇಕು ಮತ್ತು ದೇವಿನ ಯಾವಾಗ ನಾವೆಲ್ಲ ತೆಗಿಬೇಕು ಅಂತ ಹೇಳ್ತಾ ಹೋಗ್ತೇನೆ. ಮತ್ತು ನೀವು ಎಕ್ಸ್ಟ್ರಾ ಇಟ್ಟಿರ್ತೀವಲ್ಲ ಬಾಳೆಕಂಬ, ಹೂವು ಎಲ್ಲ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೇನೆ ಇಲ್ಲ ವಿಡಿಯೋದಲ್ಲಿ, ಬನ್ನಿ ನೋಡುವ. ಈಗ ಕಲಶಕ್ಕೆ ಬರೋದಾದರೆ ನಾವು ಕಲಶದಲ್ಲಿ ನೀರು ಹಾಕಿದ್ದೀವಿ ಮತ್ತು ಅದಕ್ಕೆ ಇನ್ನೂ ಏನೇನು ಪದಾರ್ಥಗಳೆಲ್ಲ ಹಾಕಿದ್ವಿ. ಅದನ್ನೆಲ್ಲ ತೆಗೆದು ಮತ್ತು ಆ ನೀರನ್ನ ನಾವು ಸ್ವಲ್ಪ ನೀರನ್ನ ನಾವೇ ಕುಡಿಬೇಕು. ಇಲ್ಲಾಂದರೆ ನಾವು ಕುಡಿಯೋ ನೀರಲ್ಲಿ ಅದನ್ನು ಮಿಕ್ಸ್ ಮಾಡಿಟ್ಟರೆ ಎಲ್ಲರೂ ಮನೆಯವರು ಕುಡಿಯೋಂಗಾದ್ರೂ ಓಕೆ ಫೈನ್, ಬಟ್ ಎಲ್ಲರೂ ಸ್ವಲ್ಪ ಸ್ವಲ್ಪ ನೀರನ್ನ ಕುಡಿಬೇಕು ಅದು. ಮತ್ತು ಆ ನೀರನ್ನ ಉಳ್ದಿದ್ದು ತುಂಬ ಬಿಂದಿಗೆ ತುಂಬ ನೀರಿದೆ, ಅದು ತುಂಬ ಕುಡಿಯೋಕ್ಕಾಗಲ್ವಲ್ಲ. ಸೊ ಅದನ್ನೆಲ್ಲ ನಾವು ಗಿಡದ ಮೇಲೆ ಹಾಕ್ಬಿಡ್ತೀವಿ. ಯಾವುದಾದ್ರೂ ಗಿಡದ ಮೇಲೆ, ತುಳಿಬಾರ್ದು ಆ ಥರ ಜಾಗ ಇರೋ ಗಿಡದ ಮೇಲೆ ಹಾಕಿ, ನಾವು ನಮ್ಮ ಮನೆ ಹತ್ರನೇ ಎಕ್ಕದ ಗಿಡ ಇದೆ, ಸೊ ಎಕ್ಕದ ಗಿಡಕ್ಕೆ ಆ ನೀರನ್ನೆಲ್ಲ ಹಾಕ್ತೀವಿ. ನೀವು ನಿಮ್ಮ ಮನೆ ಹತ್ರ ತೆಂಗಿನ ಮರ ಆಗಲಿ, ಬೇವಿನ ಮರ ಆಗಲಿ, ಯಾವುದಾದ್ರೂ ಮರ ಇದ್ದರೆ, ಇಲ್ಲಾಂದರೆ ಗಿಡಗಳಿದ್ದರೆ ಆ ಗಿಡಗಳಿಗೆ ನೀವು ಆ ನೀರನ್ನ ಹಾಕ್ಬೋದು. ತುಂಬ ಜನ ಗಿಡಗಳನ್ನ ಬೆಳೆಸ್ಕೊಂಡಿದ್ದೀರ ಮನೆಯಲ್ಲೇ, ಮತ್ತು ಗಾರ್ಡನಿಂಗ್ ಮಾಡ್ಕೊಂಡಿದ್ರೆ ಗಾರ್ಡನ್ಗೂ ಕೂಡ ನೀವು ಆ ನೀರನ್ನ ಹಾಕ್ಬೋದು. ಮತ್ತು ನಾವು ಕಳಶ ಇಡೋಕ್ಕೆ ಮುಂಚೆ ಪ್ಲೇಟಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಾಕಿದ್ವಿ. ಆ ಅಕ್ಕಿಯಿಂದ ಏನಾದರೂ ಸ್ವೀಟನ್ನ ಮಾಡ್ತೀವಿ. ನೀವು ಅಷ್ಟೇ ಏನಾದರೂ ಅಕ್ಕಿ ಇಟ್ಟಿದ್ದರೆ ಅದರಲ್ಲಿ ನೀವು ಸ್ವೀಟನ್ನ ಮಾಡಿ. ಮತ್ತು ನೆಕ್ಸ್ಟ್ ಅದರಿಂದ ಬಂದರೆ ಕಳಶದಲ್ಲಿ ಖರ್ಜೂರ ಎಲ್ಲ ಹಾಕಿದ್ವಲ್ಲ, ಆ ಖರ್ಜೂರನೆಲ್ಲ ಎತ್ತು ನಾವು ಆ ಸ್ವೀಟ್ಗೆ ಯೂಸ್ ಮಾಡ್ಕೊಳ್ಬೋದು. ಕಲ್ಲು ಸಕ್ಕರೆ ಎಲ್ಲ ಹಾಕಿದ್ವಿ. ಸೊ ಅದನ್ನು ಯೂಸ್ ಮಾಡೋದಾದರೆ ನಾವು ಇದನ್ನು ಯೂಸ್ ಮಾಡಿಕೊಂಡು ಏನಾದರೂ ಸಿಹಿ ಪದಾರ್ಥನ ಮಾಡಿಕೊಂಡು ಮನೆಯವ್ರಿಗೆ ಪ್ರಸಾದ ಥರ ಕೊಡ್ಬೋದು. ಮತ್ತು ನೆಕ್ಸ್ಟ್ ಆ ನೀರನ್ನೆಲ್ಲ ಚೆಲ್ಲಿದಾದಮೇಲೆ ನಾವು ಕಳಶನ ತೆಗಿತೀವಿ. ಮತ್ತು ನಾವು ಕಳಶನ ತೆಗಿಯೋಕ್ಕೆ ಮುಂಚೆಯೇ ಮಂಗಳಾರತಿ ಆರತಿ ಮಾಡಿ ಮತ್ತು ಊದ್ಕಡ್ಡಿ ಎಲ್ಲ ಹಂಚಿ ಕರ್ಪೂರ ಎಲ್ಲ ಹಂಚಿದಾದ್ಮೇಲೆ ಒಂದು 10 ನಿಮಿಷ ಬಿಟ್ಟು ನಾವು ಕಳಶನ ಬಲಗಡೆಯಿಂದ ಮೂವ್ ಮಾಡ್ತಾ ಹೋಗಬೇಕು. ಅದನ್ನು 3 ಸತಿ ಮೂವ್ ಮಾಡಿದ್ರೆ ಕಳಶನ ರಿಮೂವ್ ಮಾಡಿದ್ದೀವಿ ಅಂತ.
ಸೊ ಮತ್ತು ಬಾಳೆಕಂಬ ಹೂವು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನಾವು ನೀರಿಗೆ ಬಿಡ್ತೀವಿ. ನಿಮ್ಮ ಮನೆ ಹತ್ರ ನೀರಿಲ್ಲ ಅಂದರೆ ದಯವಿಟ್ಟು ಯಾವುದಾದ್ರೂ ಗಿಡಗಳ ಹತ್ರ ಹಾಕಿ, ಅದು ಗೊಬ್ಬರ ಆಗುತ್ತೆ. ಡಸ್ಟ್ಬಿನ್ಗೆ ಹಾಕೋದಾಗಲಿ, ಇಲ್ಲಾಂದರೆ ತುಳಿಯೋ ಜಾಗದಲ್ಲಂತೂ ಹಾಕೋಕ್ಕೆ ಹೋಗಬೇಡಿ. ತುಳಿಯೋ ಜಾಗದಲ್ಲಿ ಹಾಕಿದ್ರೆ ಅದು ತುಂಬ ಕೆಡುಕಾಗುತ್ತೆ. ಸೊ ಮಾಡೋಕ್ಕೆ ಹೋಗಬೇಡಿ. ಮಾಡೋದು ಮಾಡ್ತೀವಿ ಹಬ್ಬನ, ಅದನ್ನು ಸರಿ ರೀತಿಯಲ್ಲಿ ಮಾಡಿದ್ರೆ ನಮಗೂ ಒಳ್ಳೆಯದಾಗುತ್ತೆ. ಸೊ ಆ ಥರ ಮಾಡಿ. ಮತ್ತು ಕಳಶನ ನೀವು ಆಲ್ರೆಡಿ ನಿನ್ನೆನೇ ಕದಲಿಸಿದ್ರೆ ಓಕೆ, ಬಟ್ ಏನು ಯಾರೂ ಕದಲಿಸಿಲ್ಲ ಅಂತಂದರೆ ನಾಳೆ ಬೆಳಗ್ಗೆ 10 ಗಂಟೆ ಒಳಗಡೆ ಕಳಶನ ಕದಲಿಸ್ಬೇಕು. ನಾನು ಹೇಳ್ದಂಗೆ ಫಸ್ಟೇ ಮಂಗಳಾರತಿ ಎಲ್ಲ ಮಾಡಿ, ಪೂಜೆ ಎಲ್ಲ ಮಾಡಿ 10 ನಿಮಿಷ ಆದಮೇಲೆ ಕಳಶ ಕದಲಿಸ್ಬಿಟ್ಟು ಮತ್ತೆ ಇನ್ನೊಂದು ಹಾಫ್ ಆನ್ ಅವರ್ಗೆ ನೀವು ಅದನ್ನೆಲ್ಲ ಒಂದೊಂದೇ ರಿಮೂವ್ ಮಾಡ್ತಾ ಹೋಗಿ. ಯಾವುದೇ ಥರ ಪದಾರ್ಥನೂ ನೀವು ತುಳಿಯೋ ದಾರಿಯಲ್ಲಿ ಹಾಕಬೇಡಿ. ಮತ್ತು ನಾವು ದೇವ್ರ ಮೇಲೆ ಅಕ್ಷತೆ ಕಾಳೆಲ್ಲ ಹಾಕಿದ್ವಿ, ಉಳ್ದಿದ್ದ ಅಕ್ಷತೆ ಎಲ್ಲ ಕೂಡ ಗಿಡದ ಕೆಳಗಡೆನೂ ಇಲ್ಲಾಂದರೆ ನೀರಿಗೆ ಹಾಕಬೇಕು. ತುಂಬ ಜನ ಮನೆ ಹತ್ರ ನೀರಿರಲ್ಲ, ಸೊ ಆದಷ್ಟು ಗಿಡದ ಕೆಳಗಡೆ ಹಾಕಿ, ಇಲ್ಲಾಂದರೆ ತುಳಿಯಲ್ವಲ್ಲ ಆ ಥರ ಜಾಗದಲ್ಲಿ ಹಾಕಿ, ಓಡಾಡೋ ಜಾಗದಲ್ಲಿ ಹಾಕಕ್ಕೆ ಹೋಗಬೇಡಿ. ಮತ್ತು ನಾವು ದೇವ್ರ ಹತ್ರ ಸ್ವಲ್ಪ ಹಣ್ಣುಗಳೆಲ್ಲ ಇಟ್ಟಿದ್ರಿ, ಅದನ್ನೆಲ್ಲ ಎತ್ಕೊಂಡು ಪ್ರಸಾದ ಥರ ಮಾಡಿ ಬಂದವ್ರಿಗೆ ಇಲ್ಲಾಂದರೆ ಮನೇಲಿರೋರೇ ಸ್ವಲ್ಪ ಸ್ವಲ್ಪ ತಗೊಳ್ತೀವಿ. ಆದಷ್ಟು ಇವತ್ತು ಹುಣ್ಣಿಮೆ ಇರೋದ್ರಿಂದ ಇವತ್ತು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನಾಳೆ ಬೆಳಗ್ಗೆ 10 ಗಂಟೆ ಒಳಗಡೆ ನೀವು ದೇವ್ರಿಟ್ಟಿದ್ದೀರಲ್ಲ ಅದನ್ನು ಕಳಶ ಎಲ್ಲ ನಾಳೆನೇ ತೆಗೀರಿ, ಇವತ್ತು ತೆಗಿಯೋಕ್ಕೆ ಹೋಗಬೇಡಿ. ನಾನು ಇದನ್ನು ನಾನಾಗಿ ನಾನೇ ಹೇಳ್ತಿಲ್ಲ. ನಾನು 500 ಹತ್ರ ಅಂದರೆ ನಮ್ಮ ಮನೆ ನಮ್ಮೂರು ದೇವಸ್ಥಾನದಲ್ಲಿ 500ಗೆ ಫೋನ್ ಮಾಡಿ ಇಲ್ಲಾಂದ್ರೆ ಅವ್ರ ಹತ್ರ ಹೋಗಿ ಕೇಳ್ಕೊಂಡು ಬಂದು ಹೇಳ್ತಿರೋದು ನಿಮಗೆ. ಇದ್ರ ಮೇಲೇನೂ ನಿಮಗೆ ಬಿಟ್ಟಿರೋದು, ನೀವು ಯಾವ ಥರ ಪದ್ಧತಿಯಲ್ಲಿ ಮಾಡ್ಕೊಂಡು ಬಂದಿದ್ದೀರೋ ಆ ಥರ ಪದ್ಧತಿಯಲ್ಲಿ ಕೂಡ ಮಾಡ್ಬೋದು. ಈ ಸತಿ ಹಬ್ಬ ಸರಿಯಾಗಿ ಬಂದಿಲ್ಲ ಅಂತ ಯೋಚನೆ ಬೇಡ, ನಾವು ಮಾಡಿದ್ದೀರಿ ಮನಸ್ಫೂರ್ತಿಯಾಗಿ, ಎಲ್ಲ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗುತ್ತೆ. ನಿಮ್ಮನೇಲೂ ಅಷ್ಟಲಕ್ಷ್ಮಿ ಬಂದು ನೆಲೆಸಿ ಎಲ್ಲ ಒಳ್ಳೇದು ಮಾಡಲಿ. ಮತ್ತು ಯಾರ್ಯಾರು ಪೂಜೆ ಮಾಡಿಲ್ವೋ ಅವರು ನೆಕ್ಸ್ಟ್ ವೀಕ್ ಮಾಡ್ತಿರೋರಿಗೆ ಹ್ಯಾಪಿ ವರ ಮಹಾಲಕ್ಷ್ಮಿ ಫೆಸ್ಟಿವಲ್. ಮತ್ತು ಯಾರ್ಯಾರು ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಎಲ್ಲರಿಗೂ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟೇ ನನಗೆ ಧೈರ್ಯ. ಈ ವಿಡಿಯೋದಲ್ಲಿ ನಿಮಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ತಿಳ್ಕೊಳ್ತೀನಿ. ಅಂದರೆ ಕಳಶ ಹೇಗೆ ಕದಲಿಸ್ಬೇಕು, ಯಾವಾಗ ಕದಲಿಸ್ಬೇಕು, ಎಷ್ಟು ಯಾವ ಟೈಮ್ ಒಳಗಡೆ ಕದಲಿಸ್ಬೇಕು ಅಂತ ತಿಳ್ಕೊಂಡಿದ್ದೀರಾ ಅಂದ್ಕೊತೀನಿ. Thank you for watching. Please be supporting.